ನಮ್ಮ ಕಣ್ಣಿನ ದೃಷ್ಟಿ ಸಮಸ್ಯೆಗಳು ಬರದಂತೆ ನಾವು ತಡಿಬಹುದು. ಬಂದಾಗ ದೂರದೃಷ್ಟಿ, ಸಮೀಪ ದೃಷ್ಟಿ ದೋಷ ಇಂಥವಿದ್ದಾಗ ಆ ಒಂದು ಪೌಡರ್ ಸೇವನೆ ಮಾಡೋದ್ರಿಂದ ಹಾಲಲ್ಲಿ ಕಡಿಮೆ ಆಗುತ್ತೆ. ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಬರ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಕ್ಯಾನ್ಸರ್ ಇಂದ ಬಳಲ್ತಾ ಇರತಕ್ಕಂಥವ್ರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಯಾನ್ಸರ್ ಜೀವಕೋಶಗಳ ನಾಶ ಮಾಡುವ ಒಂದು ಥೆರಪಿಯಾಗಿ ಇದು ಕೆಲಸ ಮಾಡುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಳುಮೆಣಸಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದಿನಕ್ಕೆ ಎರಡರಿಂದ ಮೂರು ಕಾಳುಮೆಣಸನ್ನ ನಾವು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ನಿಂದ ದೂರ ಇರಬಹುದು. ಇದರಲ್ಲಿರ್ತಕ್ಕಂಥ ಪೆಪ್ರಿನ್ ಅಂಶ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನ ನಾಶಪಡಿಸುವ ಶಕ್ತಿಯನ್ನ ಇದು ಹೊಂದಿದೆ. ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ಇದರ ಗುಣಧರ್ಮ ಏನು, ಮಾಡರ್ನ್ ಮೆಡಿಕಲ್ ಸೈನ್ಸ್ನಲ್ಲಿ ಈ ಕಾಳು ಮೆಣಸಿಗೆ ಯಾವ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತಾರೆ ಅನ್ನೋದನ್ನ ನೋಡೋಣ. ಆತ್ಮೇರೆ, ನಮ್ಮ ಆಯುರ್ವೇದ ಸಿದ್ಧಾಂತದ ವಿಜ್ಞಾನದ ಪ್ರಕಾರ ಇದು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿದೆ. ಅಂದ್ರೆ ಇದು ಹೀಟ್. ಆಮೇಲೆ ಬಾಯಲ್ಲಿ ಇದು ತಿನ್ಬೇಕಾದ್ರೆ ಕಟು ರಸ, ಮತ್ತೆ ಹೊಟ್ಟೆಗೆ ಹೋಗಿ ಜೀರ್ಣ ಆದ್ಮೇಲೂ ಕೂಡ ಅದು ಕಟು ವಿಪಾಕವಾಗಿಯೇ ಪರಿವರ್ತನೆ ಆಗುತ್ತೆ. ಇದು ಮುಖ್ಯವಾಗಿ ಕಫ ಮತ್ತು ವಾತ ವಿಕಾರಗಳಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಇದು ಏನಂದ್ರೆ ಕಟು ಮತ್ತು ವೃಕ್ಷ ಗುಣಧರ್ಮವನ್ನು ಕೂಡ ಸಹ ಉಪಗುಣಧರ್ಮವಾಗಿ ಹೊಂದಿದೆ. ಮುಖ್ಯವಾಗಿ ಕಫ ವಿಕಾರಗಳಲ್ಲಿ, ಕಫ ವಿಕಾರದಿಂದ, ತರ್ಪಕ ಕಫ ವಿಕಾರದಿಂದ ಕಣ್ಣಿನ ಸಮಸ್ಯೆಗಳು ಬರ್ತವೆ ಬಹಳ ಜನರಲ್ಲಿ. ಕಣ್ಣಿನಲ್ಲಿ ಪೊರೆ, ಕಣ್ಣಿನಲ್ಲಿ ಪಿಗ್ಮೆಂಟ್ ಆಗೋದು, ಕಣ್ಣಿನ ನರಗಳು ಬ್ಲಾಕೇಜ್ ಆಗೋದು, ಅಂತಹ ಸಮಸ್ಯೆಗಳು ಆಗಬಾರದು ಅಂತ ಹೇಳಿದ್ರೆ ಈ ಕಾಳು ಮೆಣಸನ್ನ ನಾವು ಸೇವನೆ ಮಾಡ್ಬೇಕು. ಅಂತಹ ಸಮಸ್ಯೆ ಈಗಾಗ್ಲೇ ಬಂದಿದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಒಂದು ಮನೆ ಮದ್ದನ್ನು ಹೇಳ್ತೇನೆ ನಾನು. ನೂರು ಗ್ರಾಮ್ ಕಲ್ಲಂಗಡಿ ಬೀಜ, ನೂರು ಗ್ರಾಮ್ ಸೋಂಪು ಕಾಳು, ನೂರು ಗ್ರಾಮ್ ಧನಿಯಾ, ಹಾಗೇನೆ ಅದರಲ್ಲಿ ನೂರು ಗ್ರಾಮ್ ಕಲ್ಸಕ್ಕರೆ, ಹಾಗೆ ಅದೊಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ಒಂದು ಇಪ್ಪತ್ತು ಇಪ್ಪತ್ತು ಕಾಳು ಮೆಣಸಿನವರೆಗೂ ಬೇಕಾದ್ರೆ ಹಾಕೊಳ್ಳಿ. ಇವೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪೌಡ್ರನ್ನ ಬೆಳಗ್ಗೆ ಸಂಜೆ ತೆಗೆದುಕೊಳ್ಳೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿ ಸಮಸ್ಯೆಗಳು ಬರದಂತೆ ನಾವು ತಡಿಬಹುದು. ಬಂದಾಗ ದೂರದೃಷ್ಟಿ, ಸಮೀಪ ದೃಷ್ಟಿ ದೋಷ ಇಂಥವಿದ್ದಾಗ ಆ ಒಂದು ಪೌಡರ್ ಸೇವನೆ ಮಾಡೋದ್ರಿಂದ ಹಾಲಲ್ಲಿ ಕಡಿಮೆ ಆಗುತ್ತೆ. ಯಾಕಂದ್ರೆ pepper ಏನಿದೆಯಲ್ಲ, ಯಾವುದೇ ಒಂದು ನ್ಯೂಟ್ರಿಷನ್ನ ಅಬ್ಸಾರ್ಬ್ ಮಾಡ್ತಕ್ಕಂಥ ಶಕ್ತಿಯನ್ನ ಶರೀರಕ್ಕೆ ಜಾಗೃತಗೊಳಿಸುತ್ತೆ. ಶರೀರದ ನ್ಯೂಟ್ರಿಷನ್ ವ್ಯಾಲ್ಯೂಗಳ ಕೊರತೆಯಿಂದ ಪ್ರೋಟೀನ್ ಕೊರತೆ ಇರ್ತದೆ, ವಿಟಮಿನ್ಸ್ಗಳ ಕೊರತೆ ಇರ್ತದೆ, ಹಾಗೆ ಮಿನರಲ್ಸ್ಗಳ ಕೊರತೆ ಇರ್ತದೆ, ಹೀಗೆ ಒಂದು ಫೈಬರ್ನ ಕೊರತೆ ಇರ್ತದೆ. ಈ ಫೈಬರು ಇವೆಲ್ಲ ನ್ಯೂಟ್ರಿಷನ್ಗಳ ಕೊರತೆಯಿಂದ ಶರೀರಕ್ಕೆ ಸುಮಾರು ನೂರಕ್ಕೂ ಹೆಚ್ಚು ಅಧಿಕ ಕಾಯಿಲೆಗಳು ಬರ್ತವೆ. ಅದು ಯಾಕೆ ಹಂಗೆ ಬರ್ತದೆ ಅಂದ್ರೆ, ನಾವೇನೇ ತಿಂದ್ರೂ ಕೂಡ ಬಾಡಿಗೆ ಅದು ಅಬ್ಸಾರ್ಬ್ ಆಗೋದಿಲ್ಲ.
ಈ ಕಾಳುಮೆಣಸಿನಲ್ಲಿ ಎಂತ ಗುಣ ಇದೆ ಅಂದ್ರೆ, ಸೆಲ್ಸ್ಗಳಲ್ಲಿ ನಮ್ಮ ಡೈಜೆಸ್ಟಿವ್ ಆ ಒಂದು ಎಂಜೈಮ್ಸ್ಗಳನ್ನ ಉತ್ಪತ್ತಿ ಮಾಡಿ ಡೈಜೆಷನ್ ಅನ್ನು ಕೂಡ ಚೆನ್ನಾಗಿ ಮಾಡುತ್ತೆ. ಸೆಲ್ಸ್ಗಳಲ್ಲಿ ಅಬ್ಸಾರ್ಪ್ಷನ್ ಶಕ್ತಿಯನ್ನು ಅದು ಹೆಚ್ಚುಗೊಳಿಸುತ್ತೆ. ಅದರಲ್ಲಿರ್ತಕ್ಕಂಥ ಪೆಪ್ರಿನ್ ಅಂಶ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ತೀಕ್ಷ್ಣ ಅಂಶ ಏನ್ ಮಾಡುತ್ತೆ, ಸೆಲ್ಸ್ ಮೇಲೆ ಏನಾದ್ರೂ ಅದು ಬ್ಲಾಕೇಜಸ್ ಇದ್ರೆ, ಅಲ್ಲಿ ಟಾಕ್ಸಿಸಿಟಿ ಇದ್ರೆ ಅದನ್ನ ಕ್ಲೀನ್ ಮಾಡಿ ಆ ಸೆಲ್ಸ್ಗಳು ನ್ಯೂಟ್ರಿಷನ್ ಅಬ್ಸರ್ವ್ ಮಾಡ್ಕೊಳ್ತಕ್ಕಂಥ ಹಾಗೂ ಕರುಳಿನಲ್ಲಿ ಅದನ್ನು ಪ್ರೊಡಕ್ಷನ್ ಮಾಡ್ತಕ್ಕಂಥ ಶಕ್ತಿಯನ್ನ ಇದು ಜಾಗೃತಗೊಳಿಸುತ್ತೆ. ಕರುಳಿನಲ್ಲಿ ಪೋಷಕಾಂಶಗಳ ಒಂದು ಜಾಗೃತಿ, ಅದೊಂದು ಉತ್ಪಾದನೆ ಆಗೋದು, ನಾವು ತಿಂದಿರುವ ಆಹಾರದಲ್ಲಿ ಎಲ್ಲ ರೀತಿ ಎಲ್ಲ ಬಗೆಯ ಪೋಷಕಾಂಶಗಳು ಅವು ಏನಾಗ್ತದೆ, ಶರೀರದ ಒಂದು ಡೈಜೆಸ್ಟಿವ್ ಒಂದು ಸಿಸ್ಟಮ್ನಲ್ಲಿನೇ ಅದು ಉತ್ಪತ್ತಿ ಆಗುತ್ತೆ, ಪರಿವರ್ತನೆಯಾಗಿ ಅದು ಏನಾಗುತ್ತೆ, ಉತ್ಪತ್ತಿ ಆಗುತ್ತೆ. ಅದೆಲ್ಲವನ್ನು ಎಲ್ಲ ಸೆಲ್ಸ್ಗಳು ಅಬ್ಸರ್ವ್ ಮಾಡುವಂತೆನೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗೇನೆ ಡಯಾಬಿಟಿಸ್ ಇರ್ತಕ್ಕಂಥವ್ರು ಕಾಳುಮೆಣಸನ್ನ ತಿನ್ನೋದ್ರಿಂದ ಡಯಾಬಿಟಿಸ್ ಅನ್ನ ನಿವಾರಣೆ ಮಾಡ್ಲಿಕ್ಕೆ ಅದು ಸಹಕಾರಿಯಾಗುತ್ತೆ. ಅದರೊಟ್ಟಿಗೆ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಆ ಡಯಾಬಿಟಿಸ್ ಅನ್ನ ನಾವು ಸಂಪೂರ್ಣವಾಗಿ ರಿವರ್ಸ್ ಕೂಡ ಮಾಡ್ಕೊಳ್ಬೋದು. ಆಯುರ್ವೇದದಲ್ಲಿ ಇದನ್ನ ಬಳಸ್ಕೊಂಡೆ ತ್ರಿಕಟು ಚೂರ್ಣ, ಪಂಚಕೋಲ ಚೂರ್ಣ ಅಂತೆಲ್ಲ ಮಾಡ್ತಾರೆ, ಹಲವಾರು ಔಷಧಿಗಳನ್ನು ಮಾಡ್ತಾರೆ. ಕಾಳುಮೆಣಸನ್ನು ಬಳಸ್ಕೊಂಡು ಸುಮಾರು ಹತ್ತಾರು ಔಷಧಿಗಳನ್ನ ಆಯುರ್ವೇದದಲ್ಲಿ ಮಾಡೋದುಂಟು. ಮರಿಚ ತೈಲ ಇವೆಲ್ಲ ಮಾಡ್ತಾರೆ. ಈ ತಲೆಗೆ ತಿಗಳಿ ಬಂದಿರ್ತದಲ್ಲ, ಆ ತಿಗಳಿ ಬಂದವರು ಈ ಕಾಳುಮೆಣಸನ್ನ ಆ ನುಣ್ಣಗರದು, ಅಂದ್ರೆ ಅಲೋಪೇಶಿಯಾ ಪ್ಯಾಚ್ ಆಗಿರ್ತಲ್ಲ, ಅಲ್ಲಿ ಆ ಕಾಳುಮೆಣಸನ್ನ ಚೆನ್ನಾಗಿ ಅರೆದು ಅದನ್ನ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿ ಅಲ್ಲಿ ಎಲ್ಲಿ ಆಗಿರ್ತಲ್ಲ ಹಚ್ಚೋದ್ರಿಂದ ಅಲ್ಲಿ ಮತ್ತೇನಾಗುತ್ತೆ, ಪುನಃ ಕೂದಲು ಬರಕ್ಕೆ ಪ್ರಾರಂಭ ಆಗುತ್ತೆ. ಅದಷ್ಟೇ ಅಲ್ಲದೆ ಬೆಳಗ್ಗೆ ಒಂದು ಮೂರಿಂದ ನಾಲ್ಕು ಕಾಳುಮೆಣಸನ್ನ ಅಗದಗದು ತಿನ್ನೋದ್ರಿಂದ ಬಿ ಪಿ ನಿಯಂತ್ರಣಕ್ಕೆ ಬರ್ಲಿಕ್ಕೆ ಇದು ಹೆಲ್ಪ್ ಆಗುತ್ತೆ, ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ಬರ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಕಿಡ್ನಿಲಿ ಕಫ ವಿಕಾರದಿಂದ ಟಾಕ್ಸಿಸಿಟಿ ಹೆಚ್ಚಾಗಿ ಕಿಡ್ನಿಲಿ ಅಡೆತಡೆಗಳು ಉಂಟಾದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ಆ ಮೂತ್ರ ವಿಸರ್ಜನೆಯಲ್ಲಿ ತುಂಬಾ ತಡದ್ ತಡದ್ ಬರೋರು ಕಾಳುಮೆಣಸು ಒಂದ್ ಎರಡು ಕಾಳುಮೆಣಸು ಅದರ ಜೊತೆಗೆ ಏನ್ ಮಾಡ್ಬೇಕಂತ ಹೇಳಿದ್ರೆ ಅರ್ಧ ಚಮಚ ಧನಿಯಾ ಚೂರ್ಣವನ್ನ ಸೇವನೆ ಮಾಡೋದ್ರಿಂದ ಆ ಆ ಒಂದು ತಡೆ ತಡೆದು ಬರ್ತಕ್ಕಂಥ ಮೂತ್ರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಇಲ್ಲ ಎರಡು ಕಾಳುಮೆಣಸು ಅಗತ್ಯಂದು ಒಂದ್ ಲೋಟ ಲೆಮನ್ ಗ್ರಾಸಿನ ಒಂದು ಕಷಾಯವನ್ನು ಕುಡಿದ್ರಿಂದನೂ ಕೂಡ ಅದಕ್ಕೆ ಪರಿಹಾರವನ್ನ ನಾವು ಕಂಡುಕೊಳ್ಬೋದು. ಆಮೇಲೆ ಇದರಿಂದಾಗಿ ನಮ್ಮ ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲ್ ಸಮತೋಲನ ಸ್ಥಿತಿಗೆ ಬರ್ಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಬ್ರೈನ್ ಅಲ್ಲಿ ಹೆಮರೇಜ್ಗಳಾಗೋದು, ಬ್ಲಾಕೇಜ್ಗಳಾಗೋದು ಇಂತಹ ಸಮಸ್ಯೆನ ನಿವಾರಣೆ ಮಾಡ್ಲಿಕ್ಕೆ, ಬರದಂತೆ ತಡಲಿಕ್ಕೆ ಇದು ಉಪಯೋಗ ಆಗುತ್ತೆ. ಈಗ ಸ್ಟ್ರೋಕ್ ಆಗಿರುತ್ತೆ ನೋಡ್ರಿ, ಆ ಸ್ಟ್ರೋಕ್ ಆದವ್ರಿಗೆ ಏನ್ ಮಾಡ್ಬೇಕಂದ್ರೆ ಒಂದು ಆಮ್ ಹದಿನೈದು ಗ್ರಾಮು ಕಾಳುಮೆಣಸು, ಒಂದು ಹದಿನೈದು ಗ್ರಾಮು ಲವಂಗ, ಒಂದು ಹದಿನೈದು ಗ್ರಾಮು ಬೆಳ್ಳುಳ್ಳಿ, ಕಾಳುಮೆಣಸು, ಲವಂಗ, ಬೆಳ್ಳುಳ್ಳಿ ಈ ಮೂರನ್ನು ಸೇರಿಸಿ ಏನ್ ಮಾಡ್ಬೇಕಂದ್ರೆ ಜಜ್ಜಿ ಪೇಸ್ಟ್ ಮಾಡ್ಬೇಕು. ಆ ಪೇಸ್ಟ್ ಅನ್ನ ಏನ್ ಮಾಡ್ಬೇಕು, ಮೂರು ಭಾಗ ಮಾಡ್ಬೇಕು. ಮೂರು ಭಾಗ ಮಾಡಿ ಒಂದೊಂದು ಭಾಗ ಒಂದೊಂದ್ ದಿವ್ಸ ಬಳಸ್ಬೋದು. ಆ ಹದಿನೈದು ಹದಿನೈದು ಗ್ರಾಮ್ ಹಾಕೋದಕ್ಕಿಂತ ಐದೈದು ಗ್ರಾಮ್ ಹಾಕಿದ್ರೆ ಅದನ್ನ ನಡೀತದೆ. ಯಾಕಂದ್ರೆ ಮೂರು ದಿನ ಬಳಸ್ಬೇಕಲ್ಲ. ಹದಿನೈದು ಹದಿನೈದು ಗ್ರಾಮ್ ಬೇಡ, ಸಾರಿ ಐದೈದು ಗ್ರಾಮ್ ಹಾಕಿ, ಐದು ಗ್ರಾಮ್ ಲವಂಗ, ಐದು ಗ್ರಾಮ್ ಕಾಳುಮೆಣಸು, ಐದು ಗ್ರಾಮ್ ಬೆಳ್ಳುಳ್ಳಿಯನ್ನು ಹಾಕಿ ಜಜ್ಜಿ ಅದನ್ನ ಒಂದು ಮುಷ್ಟಿ ಆ, ಗೋಧಿ ಹಿಟ್ಟಿನಲ್ಲಿ ಅಥವಾ ಜೋಳದ ಹಿಟ್ಟಿನಲ್ಲಿ ಚೆನ್ನಾಗಿ ಕಲಸ್ಬೇಕು. ಕಲಸಿ ಅದನ್ನ ಸ್ವಲ್ಪ ಹಾಲು ಹಾಕಿ ಅದನ್ನ ಒಂದು ಚಿಕ್ಕ ರೊಟ್ಟಿ ತರ, ಅಕ್ಕಿ ರೊಟ್ಟಿ ತರ ತಟ್ಟಬೇಕು. ತಟ್ಟಿ ಅದನ್ನ ಬೇಯಿಸಿ ಸ್ಟ್ರೋಕ್ ಆದವ್ರಿಗೆ ಕೊಡ್ರಿ. ನೀವು ಕೊಟ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಬ್ಲಡ್ ಕ್ಲಾಟು ಒಂದು ಮೂರು ದಿವಸ ಇದನ್ನ ನಿರಂತರವಾಗಿ ಕೊಟ್ರೆ ಅಲ್ಲಿ ಬ್ರೈನಲ್ಲಿ ಆಗಿರ್ತಕ್ಕಂಥ ಕ್ಲಾಟು, ಹೆಮರೇಜ್ಗಳೆಲ್ಲ ಕಡಿಮೆ ಆಗಿ ಮತ್ತೆ ಅವರು ಆರಾಮಾಗಿ ಆ ಒಂದು ಸ್ಟ್ರೋಕ್ ಇಂದ ಏನಾಗ್ತದೆ ಅಂತ ಹೇಳಿದ್ರೆ ಮುಕ್ತಿಯನ್ನು ಅವರು ಕಾಣ್ತಾರೆ. ಸ್ಟ್ರೋಕ್ ಆದ್ರೆ ಬಹಳ ಇಂಪಾರ್ಟೆಂಟ್. ಮೂರು ದಿನ ತಿನ್ನಿಸಿದನ್ನ ಸ್ಟ್ರೋಕ್ ಆದ ತಕ್ಷಣ ತಿನ್ನಿಸಿದ್ರೆ ರಕ್ತ ಎಲ್ಲ ತಿಳಿಯಾಗುತ್ತೆ. ಈ ಆ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಬ್ಲಡ್ ಥಿನ್ನರ್ ಅಂತ ಹೇಳಿದ್ರೆ ಈ ಕಾಳುಮೆಣಸು. ನಾವೇನೇನೋ ಬ್ಲಡ್ ಥಿನ್ನರ್ ತೆಗೆದುಕೊಂಡಾಗ ಬ್ಲಡ್ ಕೆಮಿಸ್ಟ್ರಿ ಹಾಳಾಗಿ ಹಲವಾರು ಕಾಯಿಲೆಗಳು ಬರ್ತವೆ. ಇದು ಬಹಳ ಒಳ್ಳೆಯದು ರಕ್ತವನ್ನ ತಿಳಿಗೊಳಿಸ್ಲಿಕ್ಕೆ, ಶುದ್ಧೀಕರಣಗೊಳಿಸ್ಲಿಕ್ಕೆ. ಹೀಗ್ ಮಾಡ್ಬೋದು ಸ್ಟ್ರೋಕ್ ಆದವರಿಗೆ. ಮತ್ತೆ ಇನ್ನೊಂದು ಇದರ ಉಪಯೋಗ ಏನಂದ್ರೆ, ಈ ಕ್ಯಾನ್ಸರ್ ಇಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ಯಾನ್ಸರ್ ಜೀವಕೋಶಗಳ ನಾಶ ಮಾಡುವ ಒಂದು ಥೆರಪಿಯಾಗಿ ಇದು ಕೆಲಸ ಮಾಡುತ್ತೆ. ಏನಂದ್ರೆ ಒಂದ್ ಹತ್ತು ಕಾಳುಮೆಣಸು, ಮೂವತ್ತು ತುಳಸಿಯಲ್ಲಿ ಎರಡು ಚಮಚ ಅರಿಶಿನದ ನುಚ್ಚನ್ನ ಎರಡು ಲೋಟ ನೀರ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಶೋಧಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಸೋದ್ರಿಂದ ಅದ್ಭುತವಾಗಿ ಆ ಒಂದು ಕ್ಯಾನ್ಸರ್ ರೋಗಿಗಳಿಗೆ ಅದು ಒಂದು ಲಾಭವನ್ನ ಕೊಡ್ತದೆ. ಆ ಒಂದು ಸಮಸ್ಯೆಯಿಂದ ಅದನ್ನ ಎಷ್ಟು ಸಾಧ್ಯನೋ ಅಷ್ಟು ಆ ಕ್ಯಾನ್ಸರ್ ಸೆಲ್ಸ್ ಗಳನ್ನ ಡಿಸಾಲ್ವ್ ಮಾಡ್ಲಿಕ್ಕೆ, ಕರಗಿಸ್ಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಬಹಳ ಜನ ಈ ಕಷಾಯ ಕುಡಿದು ಬಹಳ ಚೆನ್ನಾಗಿರೋರು ನಮ್ಮ ಆಶ್ರಮಕ್ಕೆ ಬಂದು ಅವರ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ. ಅವರ ವಿಡಿಯೋಗಳನ್ನ ಕೂಡ ನಾವು ಮಾಡಿಟ್ಟಿದ್ದೇವೆ. ಆದ್ಮೇಲೆ ಇನ್ನು ಇದಾದ ಮೇಲೆ ಇದರಿಂದಾಗಿ ನಮ್ಮ ಶರೀರದಲ್ಲಿ ಎಲ್ಲೇ ಗಂಟುಗಳಾಗಿದ್ರು ಕೂಡ ಇದರ ಬೆಳಗ್ಗೆ ಒಂದ್ ಎರಡ್ ಮೂರು ಕಾಳು ಮೆಣಸು ತಿನ್ನೋದ್ರಿಂದ ಆ ಗಂಟುಗಳನ್ನು ಕೂಡ ಕರಗಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹೀಗೆ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡುತ್ತೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿದ್ರೆ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಯಿಲೆಗಳು ಬರೋದಿಲ್ಲ. ಬಂದ್ರೂ ಕೂಡ ಅದು ಯಾವುದೇ ಔಷಧಿಗಳಿಲ್ಲದೆ ತನ್ನಷ್ಟಕ್ಕೆ ತಾನೇ ವಾಸಿ ಆಗುತ್ತೆ. ಯಾಕಂದ್ರೆ ಇಮ್ಯೂನ್ ಪವರ್ ತುಂಬಾ, ರೆಸಿಸ್ಟೆಂಟ್ ಪವರ್ ತುಂಬಾ ಯಾರಲ್ಲಿ ಸ್ಟ್ರಾಂಗ್ ಇರ್ತದೆ ಅವ್ರಿಗೆ ತನ್ನಿಂತಾನೇ ಕಾಯಿಲೆಗಳು ವಾಸಿ ಆಗ್ತವೆ. ಮತ್ತದಷ್ಟೇ ಅಲ್ಲದೆ ಯಾವುದೇ ಆಟೋ ಇಮ್ಯೂನ್ ಡಿಸೀಸ್ಗಳನ್ನ ಬರದಂತೆ ಇದು ತಡೀತದೆ. ಇಮ್ಯುನಿಟಿ ರೆಸ್ಪಾನ್ಸ್ ಅಲ್ಲಿ ವ್ಯತ್ಯಾಸ ಆದ್ರೆ ಆಟೋ ಇಮ್ಯೂನ್ ಡಿಸೀಸ್ಗಳು ಬರೋದು. ಈ ಬ್ರಾಂಕೈಟಿಸು, ಅರ್ಥರೈಟಿಸು, ಟ್ಯೂಬರ್ಕುಲೋಸಿಸ್ಸು, ಆ ಡಯಾಬಿಟಿಸು ಇವೆಲ್ಲ ಏನಿದಾವಲ್ಲ, ವೈಟ್ ಪ್ಯಾಚು ಎಲ್ಲವೂ ಕೂಡ ಆಟೋ ಇಮ್ಯೂನ್ ಡಿಸೀಸ್ಗಳು. ಸುಮಾರು ಎಂಬತ್ತಕ್ಕೂ ಹೆಚ್ಚು ಆಟೋ ಇಮ್ಯೂನ್ ಡಿಸೀಸ್ ಬರ್ತವೆ. ಅವುಗಳನ್ನ ಬರದಂತೆ ತಡಿಬೇಕು ಅಂದ್ರೆ Yoga ಪ್ರಾಣಾಯಾಮಗಳ ಅಭ್ಯಾಸದ ಜೊತೆ ಜೊತೆಗೆ ಒಳ್ಳೆಯ ಜೀವನ ಪದ್ಧತಿಯನ್ನ ಅಳವಡಿಸ್ಕೊಂಡು ಕಾಳುಮೆಣಸನ್ನ ನಿಯಮಿತವಾಗಿ ವರ್ಷದಲ್ಲೊಂದು ಮೂರು ನಾಲ್ಕು ತಿಂಗಳು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಬಹಳ ಅದ್ಭುತವಾಗಿ ಲಾಭ ಕೊಡ್ತದೆ. ಕಾಳುಮೆಣಸನ್ನ ಮಳೆಗಾಲದಲ್ಲಿ ಸೇವನೆ ಮಾಡೋದು ಇನ್ನಷ್ಟು ಹೆಚ್ಚು ಲಾಭದಾಯಕ. ಪಿತ್ತ ಪ್ರಕೃತಿ ಇರೋರಿಗೆ ಕಾಳುಮೆಣಸು ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ಸಮಸ್ಯೆಯನ್ನು ಉಂಟು ಮಾಡ್ಬೋದು. ಅಂಥವ್ರು ಕಾಳುಮೆಣಸನ್ನ ಸೇವನೆ ಮಾಡ್ಬೇಕಾದ್ರೆ ಪಿತ್ತ ಪ್ರಕೃತಿ ಇರೋರು ಹಸುವಿನ ತುಪ್ಪದೊಂದಿಗೆ ಒಂದು ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪುಡಿ ಆದ್ರೆ ಒಂದು ಅರ್ಧ ಚಮಚ ಹಸುವಿನ ತುಪ್ಪ ಸೇರಿಸಿ ಸೇವನೆ ಮಾಡಿದ್ರೆ ಅದರ ಉಷ್ಣ ವಿಕಾರದಿಂದ ಆಗುವ ದುಷ್ಪರಿಣಾಮಗಳು ಕಡಿಮೆ ಆಗ್ತವೆ. ಕಫ ಪ್ರಕೃತಿ ಇರೋರಂತ ಹಾಗೆ ಸೇವನೆ ಮಾಡ್ಬೋದು. ಇನ್ನು ಎದೆಯಲ್ಲಿ ಕಫ ಕಟ್ಟೋದು, ಕೆಮ್ಮು, ಕಫ, ಅಲರ್ಜಿ ಇರೋರು ಒಂದು ಮೂರು ಕಾಳುಮೆಣಸು ಒಂದು ಅರ್ಧ ಚಮಚ ಜೇನಿನ ಜೊತೆ ಮಿಶ್ರಣ ಮಾಡ್ಕೊಂಡು ಬೆಳಗ್ಗೆ ಎದ್ದು ಅದನ್ನ ಅಗದಗದು ತಿನ್ನೋದ್ರಿಂದ ಕಫ, ಅಲರ್ಜಿ, ಮೂಗ್ ಸೋರೋದು, ಆಮೇಲೆ ಕಫದಿಂದ ಮೈಗ್ರೇನ್ ಹೆಡ್ಡೇಕು ಇವೆಲ್ಲವುಗಳು ಕೂಡ ಕಡಿಮೆ ಆಗ್ತವೆ. ಆಮೇಲೆ ಇದಷ್ಟೇ ಅಲ್ಲದೆ ಯಾರಿಗೆ ಅಗ್ನಿಮಾಂದ್ಯ ಇರ್ತದೆ, ಅಜೀರ್ಣ ಇರ್ತದೆ, ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರ ಬರೋದು, ಗ್ಯಾಸ್ ಆಗೋದು, ಅಂಥವ್ರು ಬೆಳಗ್ಗೆ ಎರಡು ಕಾಳುಮೆಣಸು, ಸಾಯಂಕಾಲ ಎರಡು ಕಾಳುಮೆಣಸು ನೀವು ಸೇವನೆ ಮಾಡಿ ನೋಡಿ, ಒಂದ್ ತಿಂಗಳಲ್ಲೇನೆ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಆ ಸಮಸ್ಯೆಗಳೇ ಹೋಗ್ತವೆ. ಅಷ್ಟು ಇದು ವಾತಾನುಲೋಮಕವಾಗಿ ಅಗ್ನಿ ದೀಪನವನ್ನು ಮಾಡ್ಲಿಕ್ಕೆ ಇದು ಹೆಲ್ ಹೆಲ್ಪ್ ಮಾಡ್ತದೆ. ಯಾಕಂದ್ರೆ ಅಗ್ನಿ ತತ್ವ ಜಾಗೃತವಾಗಿದ್ರೆ ನಮ್ಮ ಶರೀರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗೋದಿಲ್ಲ, ಆಮ ವಿಕಾರಗಳಾಗೋದಿಲ್ಲ. ಆಮನೆ ಟಾಕ್ಸಿನ್ ಅಂತ ಕರೀತಾರೆ ಮಾಡರ್ನ್ ಮೆಡಿಕಲ್ ಸೈನ್ಸ್ ಅಲ್ಲಿ. Accumulation of the foreign matters in the body, it's a main cause of all disease ಅಂತ ಏನ್ ಕರೀತಾರೆ. ಅಂತ ಟಾಕ್ಸಿನ್ ಉತ್ಪತ್ತಿ ಆಗದಂತೆ ಅದನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನ ಈ ಒಂದು ಕಾಳುಮೆಣಸು ಮಾಡುತ್ತೆ. ಹಾಗಾಗಿ ನಿಯಮಿತವಾಗಿ ಕಾಳುಮೆಣಸನ್ನ ಸೇವನೆ ಮಾಡಿ. ಪಿತ್ತ ಪ್ರಕೃತಿ ಇರೋರು ಘೃತದ ಜೊತೆಗೆ ಅಂದ್ರೆ ತುಪ್ಪದ ಜೊತೆಗೆ ಅದರ ಸೇವನೆಯನ್ನ ಮಾಡೋದನ್ನ ರೂಢಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಜಾಯಿಂಟ್ ಪೇನ್ ಇರೋರು ಕೂಡ ಕಾಳುಮೆಣಸನ್ನ ಚೆನ್ನಾಗಿ ನುಣ್ಣಗೆ ಅರೆದು ಅದನ್ನ ಅದರಲ್ಲಿ ಒಂದ್ ಸ್ವಲ್ಪ ಒಂದು ಮುಷ್ಟಿ ಅತಿಫಲದ ಎಲೆ, ಇಪ್ಪತ್ತರಿಂದ ಮೂವತ್ತು ಕಾಳುಮೆಣಸಿನ ಒಂದು ಪುಡಿ, ಅದನ್ನ ಏನ್ ಮಾಡ್ಬೇಕಂತ ಹೇಳಿದ್ರೆ ಒಂದು ನೂರ್ ಎಮ್ ಎಲ್ ಎಳ್ಳೆಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿಸಿ ಆ ಎಣ್ಣೆಯನ್ನ ಸೋಸಿಟ್ಕೊಂಡು ನೂರ್ ಎಮ್ ಎಲ್ ಎರಡ್ನೂರ್ ಎಮ್ ಎಲ್ ಎಣ್ಣೆಯನ್ನ ಬಳಸ್ಬೋದು. ಅದಕ್ಕೆ ಆ ಎಣ್ಣೆಯನ್ನ ಮೊಣಕಾಲಿಗೆ ಅಥವಾ ಎಲ್ಲಿ ನೋವಾಗಿದೆ ಅಲ್ಲಿ ಹಚ್ಚೋದ್ರಿಂದ ಇದು ಬೇಗ ಆ ನೋವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿರತಕ್ಕಂಥ ತೈಲವಾಗಿರ್ತದೆ. ಇದಿಷ್ಟೆಲ್ಲ ಈ ಕಾಳುಮೆಣಸಿನ ಪ್ರಯೋಜನಗಳು. ಇದರ ಒಂದು ವಿಚಾರಗಳು ತಮಗೆ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ವಿಶೇಷ ಸೂಚನೆ ಅಂದ್ರೆ, ಯಾರಿಗೆ ತುಂಬಾ ಬ್ಲೀಡಿಂಗ್ ಇರ್ತದೆ, ತುಂಬಾ ಏನಾದ್ರೂ ಒಳಗಡೆ ಗಾಯ ಆಗಿರ್ತದೆ, ಅಲ್ಸರ್ ತರ ಆಗಿರ್ತದೆ, ಅಂತವ್ರು ಈ ಕಾಳುಮೆಣಸನ್ನ ಬಳಸಬಾರ್ದು. ಉಳಿದಂತೆ ಎಲ್ಲರೂ ಬಳಸೋದಕ್ಕೆ ಏನು ಅಭ್ಯಂತರ ಇಲ್ಲ. ಮತ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿಯನ್ನು ಮಾಡ್ಕೊಳ್ತಾ, ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆ ಶಿಬಿರಕ್ಕೆ ಕುಟುಂಬ ಸಮೇತರಾಗಿ ಭಾಗವಹಿಸಿ ಅಲ್ಲಿ ಹೇಳ್ಕೊಡುವ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಆರೋಗ್ಯವಂತರಾಗಿ ಬದುಕಿ ಅಂತಕ್ಕಂಥ ವಿಚಾರ ತಿಳಿಸ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.